ಬಡವರಿಗೆ, ವಸತಿಹೀನರಿಗೆ ಭೂಮಿ ಹಾಗೂ ನಿವೇಶನ ಕಲ್ಪಿಸಲು ಎಂ ಗಂಗಾಧರ ಒತ್ತಾಯ. ಸಿಂಧನೂರು ನಗರ ಮತ್ತು ತಾಲೂಕಿನಲ್ಲಿ ಸರ್ಕಾರಿ ಭೂಮಿಗಳ ಸಮಗ್ರ ಸರ್ವೆ ನಡೆಸಿ ದಲ್ಲಾಳಿಗಳು, ಪ್ರಭಾವಿಗಳ, ನೆಲಗಳ್ಳರ ಅಕ್ರಮ ಒತ್ತುವರಿ ತೆರವುಗೊಳಿಸಿ ಬಡವರಿಗೆ ಭೂಮಿ ಹಾಗೂ ನಿವೇಶನ ನೀಡುವಂತೆ ಒತ್ತಾಯಿಸಿ ಸಿಸಿಐ ರೆಡ್ ಸ್ಟಾರ್ ಮತ್ತು ಕರ್ನಾಟಕ ರೈತ ಸಂಘದ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಿ ಪೌರಾಯುಕ್ತ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಕುರಿತು ಸಮಿತಿಯ ಮುಖಂಡರಾದ ಎಂ ಗಂಗಾಧರ ಮಾತನಾಡಿ, ಸಿಂಧನೂರು ನಗರ ಮತ್ತು ತಾಲೂಕು ಒಂದು ವಿಚಿತ್ರ ಸ್ಥಿತಿಯಲ್ಲಿ ನಿಂತಿದೆ. ಒಂದೆಡೆ ಇಲ್ಲಿನ ಇಬ್ಬರು ಶಾಸಕಗಳಾದ ಹಂಪನಗೌಡ ಬಾರ್ದಲಿ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಬಸವನಗೌಡ ಬಾರ್ದಲಿ ಅವರು ಸಿಂಧನೂರನ್ನು ಜಿಲ್ಲಾ ಮಾಡಬೇಕು ಎಂದು ಸಭೆ, ಪುಸ್ತಕ, ವಿಡಿಯೋಗಳ ಮೂಲಕ ಜನಬೆಂಬಲ ಕೋರಿದ್ದಾರೆ. ಸಂತೋಷದ ವಿಚಾರ. ಸಿಂಧನೂರು ಜಿಲ್ಲಾ ಆಗುವುದಕ್ಕೆ ನಮ್ಮ ತಕರಾರು ಇಲ್ಲ. ಜಿಲ್ಲಾ ಆಗಲಿ, ಅದು ಜನರ ಹಕ್ಕು. ಆದರೆ ಜಿಲ್ಲಾ ಘೋಷಣೆಯಿಂದ ಜನರ ಹೊಟ್ಟೆ ತುಂಬುತ್ತದೆಯೇ? ಬಾಡಿಗೆ ಮನೆಯಲ್ಲಿ ಬದುಕುತ್ತಿರುವ ಸಾವಿರಾರು ಶ್ರಮಿಕರಿಗೆ ಹಕ್ಕುಪತ್ರ ಸಿಗುತ್ತದೆಯೇ? ಬೆಳೆಗೆ ನೀರಿಲ್ಲದ ಗುಳೆ ಹೋಗುವ ರೈತರ ಬದುಕು ಬದಲಾಗುತ್ತದೆಯಾ? ಬೀದಿಗೆ ಬಿದ್ದ ಬೀದಿ ವ್ಯಾಪಾರಿಗಳು, ಹೋಟೆಲ್ ಕಾರ್ಮಿಕರು, ಕೂಲಿ ಕಾರ್ಮಿಕರು, ಹಮಾಲಿ ಮಾಡುವ ಶ್ರಮಿಕರು, ಕಸ ಮುಸುರೆ ಬಟ್ಟೆ ತೊಳೆಯುವ ಗೃಹ ಕಾರ್ಮಿಕರು ಸೇರಿದಂತೆ ಸಾವಿರಾರು ಕುಟುಂಬಗಳು ಬಾಡಿಗೆ ಮನೆಗಳಲ್ಲಿ ಅಸ್ಥಿರ ಬದುಕಿನಲ್ಲಿ ಯಾವುದೇ ಹಕ್ಕುಪತ್ರವಿಲ್ಲದೆ ಬದುಕುತ್ತಿದ್ದಾರೆ. ಇವರ ಬದುಕಿನ ಪ್ರಶ್ನೆಗೆ ಯಾವ ಶಾಸಕರ ಸಭೆಯಲ್ಲೂ ಚರ್ಚೆಗೆ ಬರಲೇ ಇಲ್ಲ, ಬಂದರೂ ಉತ್ತರ ಇಲ್ಲ. ನಗರ ಮತ್ತು ತಾಲೂಕಿನಲ್ಲಿ ಸರ್ಕಾರಿ ಭೂಮಿ ದಲ್ಲಾಳಿಗಳ, ನೆಲಗಳ್ಳರ ಪಾಲಾಗುತ್ತಿದೆ. ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದ, ಭೂಹೀನ ಬಡವರಿಗೆ ಭೂಮಿ ನಿವೇಶನ ಸಿಗುತ್ತಿಲ್ಲ. ಡಿಗ್ರಿ ಮೇಲೆ ಡಬಲ್ ಡಿಗ್ರಿ ಪಡೆದ ಸಾವಿರಾರು ನಿರುದ್ಯೋಗಿಗಳಿಗೆ ಉದ್ಯೋಗವಿಲ್ಲ. ನಿವೇಶನ ರಹಿತರಿಗೆ ಅಕ್ರಮ ಎಂಬ ಮುದ್ರೆ ಅಂಟಿಸಲಾಗುತ್ತಿದೆ. ಇನ್ನೊಂದೆಡೆಗೆ ಡ್ಯಾಂ ಗೇಟ್ ಕೂಡಿಸುವ ಹೆಸರಿನಲ್ಲಿ ತುಂಗಭದ್ರಾ ಕಾಲುವೆಗೆ ಎರಡನೇ ಬೆಳೆಗೆ ನೀರು ಇಲ್ಲ. ತುತ್ತು ಅನ್ನಕ್ಕಾಗಿ ಗುಳೆ ಹೋಗುವ ಪರಿಸ್ಥಿತಿಗೆ ತಾಲೂಕಿನ ಜನತೆ ತಳ್ಳಲ್ಪಟ್ಟಿದ್ದಾರೆ. ಶಾಸಕರೇ, ಅಭಿವೃದ್ಧಿ ಘೋಷಣೆಗಳು ಬೇಡ, ನೆಲದ ಮೇಲೆ ಕೆಲಸ ಬೇಕು. ಜಿಲ್ಲಾ ಘೋಷಣೆಗೂ ಮೊದಲು ಜನರ ಮೂಲಭೂತ ಸಮಸ್ಯೆಗಳಿಗೆ ಸ್ಪಷ್ಟ ಕಾರ್ಯಯೋಜನೆ ಪ್ರಕಟಿಸಿ. ಇದು ಜಿಲ್ಲಾ ಪ್ರಶ್ನೆಯಲ್ಲ, ಇದು ಬದುಕಿನ ಪ್ರಶ್ನೆ, ಇದು ಹೊಟ್ಟೆಯ ಪ್ರಶ್ನೆ, ಇದು ಹಕ್ಕಿನ ಪ್ರಶ್ನೆ. ಇದಕ್ಕೆ ಶಾಸಕ ಹಂಪನಗೌಡರು ಮತ್ತು ಎಂಎಲ್ಸಿ ಬಸವನಗೌಡರು ಇಬ್ಬರು ಶಾಸಕರೇ ಉತ್ತರ ಕೊಡಬೇಕು. ಜನರಿಗೆ ಈಗ ಬೇಕಾಗಿರುವುದು ಹಕ್ಕುಪತ್ರ, ಭೂಮಿ, ಮಳೆ, ನೀರು, ಉದ್ಯೋಗ ಎಂದು ಆಗ್ರಹಿಸಿದರು. ಜೊತೆಗೆ ವಿವಿಧ ಬೇಡಿಕೆಗಳು ಈಡೇರಿಸುವಂತೆ ಮನವಿ ಪತ್ರದಲ್ಲಿ ತಿಳಿಸಿದ್ದಾರೆ. ಈ ಬೇಡಿಕೆಗಳ ಬಗ್ಗೆ ಸ್ಪಷ್ಟ ಕಾಲಮಿತಿಯೊಳಗಿನ ಲಿಖಿತ ಉತ್ತರ ಮತ್ತು ಕಾರ್ಯಯೋಜನೆ ನೀಡದಿದ್ದರೆ ಸಿಸಿಐ ರೆಡ್ ಸ್ಟಾರ್ ಹಾಗೂ ಕರ್ನಾಟಕ ರೈತ ಸಂಘ ಸಿಂಧನೂರು ತಾಲೂಕು ಜಂಟಿ ಸಮಿತಿಗಳು ನಗರದ ಶ್ರಮಿಕ ಜನರನ್ನು ಸಂಘಟಿಸಿ ತೀವ್ರ ಹೋರಾಟದ ಹಾದಿಗೆ ಹಂತ ಹಂತವಾಗಿ ಇಳಿಯಬೇಕಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಂ ಗಂಗಾಧರ್ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು. ಎಚ್ಆರ್ ಹೊಸಮನಿ, ಹನುಮಂತಪ್ಪ ಗೋಡಿಹಾಳ, ಉಲುಗಪ್ಪ ಬಳ್ಳಾರಿ, ರಾಮು, ದಾರಗಯ್ಯ, ಶಂಕರಪ್ಪ, ಅಂಬಣ್ಣ, ಭಾರತಿ, ಹುಸೇನಬಿ, ಹುಸೇನಮ್ಮ, ದ್ರಾಕ್ಷಾಯಣಮ್ಮ, ಮಹಿಮುದಾ ಬೇಗಂ, ಮಹದೇವಮ್ಮ, ಯಮನೂರು ಕೇಶವ, ಶಿವು, ಯಲ್ಲಪ್ಪಗೌಡ, ಕಾಶಿನಾಥ್ ಸೇರಿದಂತೆ ಇತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ವೆಂಕಟೇಶ್ ನಾಯಕ, PrajaPower Tv, ಸಿಂಧನೂರು.
ಈ ತರ ಬೇರೆ ಎಲ್ಲ ಕಡೆ ಇವತ್ತು ನಿವೇಶನ ರಹಿತರು ಸಾಕಷ್ಟು ಜನರು ನಿವೇಶನ ರಹಿತರು ಇದ್ದಾರೆ. ಸುಮಾರು ಕಾರ್ಮಿಕರಲ್ಲಿ ಹೆಚ್ಚು ಹೆಚ್ಚಾಗಿದ್ದಾರೆ. ಸಿನ್ನೂರು ಕಟ್ಟಿದವರು ಕಾರ್ಮಿಕರು, ಇಲ್ಲಿ ಹಮಾಲಿ ಮಾಡೋರು, ಕೂಲಿ ಮಾಡೋರು, ಬೀದಿ ಬೀದಿ ವ್ಯಾಪಾರಿಗಳು, ಮತ್ತೆ ಇಲ್ಲಿ ಕೆಲಸ ಮಾಡುವಂತ ಸಣ್ಣ ಪುಟ್ಟ ವ್ಯಾಪಾರಿಗಳಿಂದ ಸಿಂಧನೂರು ನಗರ ಕಟ್ಟಿದ ಹೊರತು ಅವರು ಸಿಂಧನೂರಿಗೆ ಬಂದಂತ ಅತಿ ಅತಿಥಿಗಳು ಅವರಲ್ಲ. ಸಿಂಧನೂರು ನಗರ ಕಟ್ಟಿದವರು ಕಟ್ಟಡ ಕಾರ್ಮಿಕರು ಇರ್ಬೋದು, ಹಮಾಲಿ ಮಾಡೋರು ಇರ್ಬೋದು, ರಿಕ್ಷಾ ಹೊಡೆಯೋರು ಇರ್ಬೋದು, ಪ್ರತಿಯೊಬ್ಬ ವ್ಯಾಪಾರಿಗಳು ನಿವೇಶನ ಇಲ್ಲಾರದೆ ಬಾಡಿಗೆ ಮನೆಯಲ್ಲಿ ಇವತ್ತು ಜೀವನ ಮಾಡ್ತಿದ್ದಾರೆ. ಬಾಡಿಗೆಯಲ್ಲಿ ಕಟ್ಟೋದು, ತಮ್ಮ ಜೀವನ ಹೆಂಗ್ ಮಾಡೋದು, ಆಸ್ಪತ್ರೆ, ಆರೋಗ್ಯ, ಔಷಧಿ, ಮನೆ, ಇತರ ಖರ್ಚುಗಳಿಗೆ ಬಹಳ ತೊಂದರೆ ಆಗಿದೆ. ಯಾವ ಸರ್ಕಾರ ಬಂದರೂ ಕೂಡ ಕಳೆದ ಎರಡು ಮೂರು ವರ್ಷದಿಂದ ಅಥವಾ ಎರಡು ಮೂರು ಅವಧಿಯಲ್ಲಿ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಎಲ್ಲರೂ ಆಳಿ ಹೋಗಿದ್ರು ಸಿಂಧನೂರು. ಈಗಲೂ ಆಳ್ತಿದ್ರೆ ಎರಡು ಎಂ ಎಲ್ ಎಗಳು ನಮ್ಮ ಜೊತೆಗಿದ್ದಾರೆ. ಒಬ್ಬರು ಶಾಸಕರು, ಒಬ್ಬರು ವಿಧಾನ ಪರಿಷತ್ ಸದಸ್ಯರು. ಈಗ ಅವ್ರು ಜಿಲ್ಲಾ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಬಹಳ ಪ್ರಮುಖವಾಗಿ ಕೇಳಬೇಕೇನಂದ್ರೆ ಮಾನ್ಯ ಶಾಸಕರಿಗೆ ಎರಡು ಜನ, ಹಂಪನಗೌಡರಿಗೆ ಮತ್ತು ಬಾಸನಗೌಡ ಬಾದರ್ಲಿ ಅವರಿಗೆ, ನೀವು ಜಿಲ್ಲಾ ಮಾಡ್ರಿ, ಜಿಲ್ಲಾ ಮಾಡಕ್ ನಮ್ ತಕರಾರಿಲ್ಲ, ನಮ್ಗೆ ವಿರೋಧ ಇಲ್ಲ. ಆದ್ರೆ ಜಿಲ್ಲಕ್ಕೆ ಬೇಕಾದ ಜಿಲ್ಲೆಯಲ್ಲಿರೋ ಜನ, ಈ ತಾಲೂಕಿನಲ್ಲಿರುವ ಜನ ಇವತ್ತು ಹಕ್ಕುಪತ್ರ ಇರ್ಲಾರ್ದೆ, ನಿವೇಶನ ಇರ್ಲಾರ್ದೆ, ನೀರು ಇರ್ಲಾರ್ದೆ, ಮನೆ ಇರ್ಲಾರ್ದೆ, ಬೀದಿ ದೀಪ ಇರ್ಲಾರ್ದೆ, ಚರಂಡಿ ಇರ್ಲ ವ್ಯವಸ್ಥೆ ಸರಿಯಾಗಿರ್ಲಾರ್ದೆ ಇವತ್ತು ಸಂಕಟನ ಪಡ್ತಿದ್ದಾರೆ. ಅದಕ್ಕೆ ಇದನ್ನ ಎತ್ತರಿಸಲಿ, ಈ ಅಭಿವೃದ್ಧಿ ಕೆಲಸ ಮಾಡ್ರಿ, ಘೋಷಣೆ ಮಾತ್ರ ಬಿಡಿ, ನೆಲದ ಮೇಲೆ ಕೆಲಸ ಮಾಡಿ ಅಂತ ಅನ್ನೋದು ನಮ್ಮ ಪ್ರಮುಖ ಘೋಷಣೆ ಆಗಿದೆ. ಜಿಲ್ಲೆಗೆ ನಮ್ದು ವಿರೋಧ ಇಲ್ಲ, ಅದಕ್ಕೆ ಉತ್ತರ ಅವರೇ ಕೊಡಬೇಕು. ಕಳೆದ ಸಭೆಯಲ್ಲಿ ಇಬ್ಬರು ಶಾಸಕರು ಇಲ್ಲೇ ಸಭೆ ಆಯಿತು, ಮುಸ್ಲಿಂ ನೇತೃತ್ವದಲ್ಲಿ ಇರುವ ಸಭೆ ಆಯಿತು. ಆರ್ನೂರು ಜನರಿಗೆ ನಾವು ಹಕ್ಕುಪತ್ರನ ಡಿಕ್ಲೇರ್ ಮಾಡ್ತೀವಿ, ಕೊಡ್ತೀವಿ ಅಂತೇಳಿ ಬೇರೆ ಬೇರೆ ಜಾಗನ ತೋರಿಸಿದ್ರು. ಆದ್ರೆ ಇದುವರೆಗೂ ಕೂಡ ಅದು ಹಕ್ಕುಪತ್ರದ ವಿಷಯ ಮತ್ತೆ ಮುನ್ನೆಲೆಗೆ ಬರಲೇ ಇಲ್ಲ. ಅಂದ್ರೆ ಜನಸಂಖ್ಯೆ ಹೆಚ್ಚಾಗ್ತಿದೆ ಸಿನ್ನೂರು. ಆಕ್ಚುಲಿ ಅವರು ಸರ್ಕಾರ ಇರ್ಪಟ್ಟ ಒಂದು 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 ಒಂದ್ ಲಕ್ಷ ಇಪ್ಪ ಇಪ್ಪತ್ ಇಪ್ಪತ್ನಾಲ್ಕು ಸಾವಿರ ಮೊದಲು ಸಿನ್ನೂರು ಪಾಪ್ಯುಲೇಷನ್. ಇದರಲ್ಲಿ ಸುಮಾರು ಜನ ನೈಂಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಬಡ ಕೃಷಿ ಕೂಲಿಕಾರರೇ ಜನ ಇದ್ದಾರೆ. ದಿನನಿತ್ಯ ದುಡಿದು ಬದುಕುವಂತ ಹೋಟೆಲ್ ಕಾರ್ಮಿಕರು, ಹಮಾಲಿ ಕಾರ್ಮಿಕರು, ರಿಕ್ಷಾ ಹೊಡೆಯವರು, ಬೀದಿ ಬೀದಿ ವ್ಯಾಪಾರಿಗಳು, ಇವ್ರಿಗೆ ಯಾವುದೇ ನಿವೇಶನ ಇಲ್ಲ. ಸುಮಾರು ಹರಸ್ಮೆಂಟ್ ಅನ್ನ, ಒಂದು ಸಂಕಷ್ಟನ ಅವ್ರು ಎದುರಿಸ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಜಿಲ್ಲೆಯಾಗಿ ನಮ್ಗೆ ವಿರೋಧ ಇಲ್ಲ, ಮೊದಲು ಜನರ ಕಷ್ಟ ಆಲಿಸಿ, ಇದು ಮುನ್ನೆಲೆ ಬರಲಿ, ಇದನ್ನ ಯೋಜನೆ ಪ್ರಕಟಿಸಿ. ಯಾವಾಗ ಹಕ್ಕುಪತ್ರ ಡಿಕ್ಲೇರ್ ಮಾಡ್ತೀರಿ? ಅರ್ಹ ಫಲಾನುಭವಿ ಅಕ್ರಮ ಸಕ್ರಮ ಅರ್ಜಿ ಹಾಕಿರಿ ಕೆಲವರು, ಅವ್ರಿಗೆ ಕೊಡ್ರಿ. ಆಮೇಲೆ ಯಾರು ನಿಮಗೆ ಸರ್ವೆ ಐತೆ, ನಿಮ್ಮ ಮುನ್ಸಿಪಾಲ್ಟಿ ಹತ್ರ ಒಂದು ಸರ್ವೆ ಇದೆ, ಯಾರು ನಿವೇಶನ ರೈತರಿದ್ದಾರೆ ಅಂತ ಅರ್ಹ ಫಲಾನುಭವಿಗಳ ಒಂದು ಪಟ್ಟಿ ಇದೆ. ಆ ಪಟ್ಟಿ ಪ್ರಕಾರ ಕೂಡಲೇ ಅವರಿಗೆ ಹಕ್ಕುಪತ್ರ ಕೊಡುವಂತ ವ್ಯವಸ್ಥೆ ಆಗ್ಬೇಕು ಅನ್ನೋದು ಒಂದು. ಆಮೇಲೆ ನಿಮ್ಮ ಸಿಂಧನೂರಲ್ಲಿ ಸಾಕಷ್ಟು ಸರ್ಕಾರಿ ಜಾಗ ಇದೆ, ಅದು ಇವತ್ತು ನೆಲಗಳ್ಳರ ಪಾಲಾಗ್ತಿದೆ.
ಸರ್ಕಾರಿ ಜಾಗಗಳು, ಸಿ ಎ ಸೈಟ್ಗಳು, ಮತ್ತೆ ಬೇರೆ ಬೇರೆ ಅಲ್ಲಲ್ಲಿರುವಂತ ಈಗಾಗಲೇ ಸೈಟ್ಗಳು ಇವತ್ತು ಅಕ್ರಮ ಬಲಾಢ್ಯರ ಪ್ರಭಾವಿಗಳ ಕೈವಶವಾಗ್ತಿದೆ. ಕೂಡಲೇ ದಯವಿಟ್ಟು ಅದನ್ನು ಸರ್ವೆ ಮಾಡಿಸಿ. ನಿಮ್ಮ ಡಿಪಾರ್ಟ್ಮೆಂಟ್ಗೆ ಬಂದ್ರೆ ಮುನ್ಸಿಪಾಲಿಟಿ ಡಿಪಾರ್ಟ್ಮೆಂಟ್ ನೀವು ಮಾಡಿಸಿ, ತಹಶೀಲ್ದಾರ್ ಇವ್ರಿಗೆ ಬಂದ್ರೆ ಅವ್ರು ಮಾಡಿಸಿ, ಅದಕ್ಕೆ ಅದನ್ನ ನೀವು ಸರ್ವೆ ಮಾಡಿ ಹದ್ದುಬಸ್ತು ಮಾಡಿ. ಸುಮಾರು ಸಿಂಧನೂರಲ್ಲಿರುವಂತ ಉದ್ಯಾನವನಗಳೇ ಮಾಯವಾಗ್ಯಾವ, ಚಿಲ್ಡ್ರನ್ ಪಾರ್ಕ್ಗಳು ಮಾಯವಾಗ್ಯಾವ, ಸರ್ಕಾರಿ ಜಾಗಗಳು ಇವತ್ತು ಬೇರೆ ಬೇರೆ ದೊಡ್ಡ ಬಲಾಢ್ಯರ ಕೈವಶವಾಗ್ಯಾವ. ಅಲ್ಲಿ ಕೂಡಲೇ ಸರ್ವೆ ಮಾಡಿಸಿ ಅದನ್ನ ಹದ್ದುಬಸ್ತು ಮಾಡಿ ಅದು ಸರ್ಕಾರಿ ಇದಕ್ಕೂ ಉಪಯೋಗಿ ಸಾರ್ವಜನಿಕ ಕೆಲಸಕ್ಕೆ. ಆಮೇಲೆ ನಿವೇಶನ ರಹಿತರಿಗೆ ಮೊದಲು ಹಂಚಿಕೆನೆ ಹಕ್ಕುಪತ್ರ ಹಂಚಿಕೆ ಮಾಡಬೇಕನ್ನೋದು ಪ್ರಮುಖ ಡಿಮ್ಯಾಂಡು. ಅದಕ್ಕೆ ಈ ಪ್ರಮುಖ ಡಿಮ್ಯಾಂಡ್ ಮನವಿ ಪತ್ರನ ಕೊಟ್ಟು ಕೆಲವೇ ಆ, ದಿನಗಳ ಅಥವಾ ಕೆಲವೇ ಟೈಮ್ನಲ್ಲಿ ನಾವು ಇದನ್ನ ಪರಿಹರಿಸಲು ಹೋದ ಇದು ಒಂದು ಸಾಂಕೇತಿಕ ಹೋರಾಟ. ಪರಿಹರಿಸ್ತಾ ಹೋದಲ್ಲಿ ಹಂತ ಹಂತವಾಗಿ ಸಿಂಧನೂರು ಜನರೊಳಗೊಂಡು ಏನು ಈಗ ನಿವೇಶನ ರೈತರಿಗೆ ಎಲ್ಲರೂ ಕರೆ ಕೊಟ್ಟಿಲ್ಲ, ನಾವು ಕರೆ ಕೊಟ್ಟರೆ ನಿಲ್ಲಕ್ಕೆ ಜಾಗ ಇರಲ್ಲ. ಅಷ್ಟು ಜನ ಅರ್ಜಿ ಕೊಟ್ಟು ತುಂಬಿದ್ದಾರೆ. ಇಲ್ಲ ಹದಿನೈದು ನೂರ ಎರಡು ಸಾವಿರ ಜನ ಅರ್ಜಿ ತುಂಬಿದ್ದಾರೆ. ನಿವೇಶನ ನಿಮ್ಗೆ ಯಾರಿಗೆ ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲ. ನಿನ್ನೂ ಭೂಮಿ ಬೇಕು ನಿಮ್ಗೆ. ಒಬ್ಬರು ಎಮ್ ಎಲ್ ಎ, ಎರಡು ಎಮ್ ಎಲ್ ಎ ಆಗಲೇ ಅಲ್ಲಿ ಖರೀದಿ ಮಾಡಿದೆ, ಇಲ್ಲಿ ಬೇಡ, ಇಲ್ಲಿ ಖರೀದಿ ಮಾಡಿ, ಇಲ್ಲಿ ಬೇಡ ಅಂತ ಈಗಾಗಲೇ ಆಟ ನಡೆಸ್ಯಾರ. ಅದು ನಮಗೆ ಸಂಬಂಧಿಸುವ ಉತ್ತರ ಅಲ್ಲ. ಸರ್ಕಾರನೇ ಇವತ್ತು ಎಷ್ಟು ರೊಕ್ಕ ಆದ್ರೂ ಎರಡು ಪಟ್ಟು ಮೂರು ಪಟ್ಟು ಹಣ ಕೊಟ್ಟು ನಿವೇಶನ ರೈತರಿಗೆ ಭೂಮಿ ಖರೀದಿ ಮಾಡುವಂತ ಎಲ್ಲ ಕಾಯ್ದೆಗಳು ನಮ್ಮ ಮುಂದಿರೋದ್ರಿಂದ ಕೂಡಲೇ ಈಗಿರುವಂತಹ ಕಮಿಷನರ್ ಇದನ್ನು ಮುತುವರ್ಜಿ ವಹಿಸಿ ಕೂಡಲೇ ಸರ್ಕಾರದ ಗಮನಕ್ಕೆ ತಂದು, ಏನು ಎರಡು ಎಂ ಎಲ್ ಎಗಳಿದ್ದಾರೆ, ಇಬ್ಬರು ಎಂ ಎಲ್ ಎಗಳಿದ್ದಾರೆ, ಅವ್ರ ಗಮನಕ್ಕೆ ತಂದು ಕೂಡಲೇ ನಿವೇಶನ ರೈತರಿಗೆ ಹಕ್ಕುಪತ್ರ ಕೊಡುವ ಕೆಲಸ ಆಗಬೇಕು. ಜಿಲ್ಲೆಗೆ ವಿರೋಧ ನಮ್ಮದಲ್ಲ, ಜಿಲ್ಲೆ ಮಾಡ್ಲಿಕ್ಕೆ ನಮ್ದೇನು ತೊಂದರೆ ಇಲ್ಲ, ನಾವು ಸಂತೋಷ. ಆದ್ರೆ ಜಿಲ್ಲೆಯ ಜನ ಅಭಿವೃದ್ಧಿ ಆದಾಗ ಈ ಜಿಲ್ಲೆಗೊಂದು ಸಿಟ್ಟಾಗ್ತದೆ. ಈಗಾಗಲೇ ನೋಡಿದ್ವಿ ನಾವು ಮಸ್ಕಿ, ಕಾರಟಗಿ, ಬೇರೆ ಬೇರೆ ತಾಲೂಕುಗಳ ಹಣೆ ಹತ್ತು ವರ್ಷ ಆದ್ರೆ ಏನಾಗಿದೆ ಅಂತ ಗೊತ್ತಾಗಿಲ್ಲ ನಮ್ಗೆ. ನಮಗೆ ಹೆಸರು ಮುಖ್ಯ ಅಲ್ಲ, ವಿಸ್ತರಣೆ ಮಾಡಿ ಅಭಿವೃದ್ಧಿ ಮಾಡಿ, ಆದ್ರೆ ಜನತೆಯ ಅಭಿವೃದ್ಧಿ ಕಡೆ ಗಮನ ಕೊಡಿ. ಹೆಸರು ಬದಲಾದ ತಕ್ಷಣ, ಕ್ಯಾಲೆಂಡರ್ ಬದಲಾದ ತಕ್ಷಣ, ಹೊಸ ವರ್ಷ ಬಂದ ತಕ್ಷಣ ಜನರು ಹೊಸ ಜೀವನ ಬರೋಕ್ ಸಾಧ್ಯನಿಲ್ಲ. ಅವ್ರಿಗೆ ಬೇಕಾದಂತ ವ್ಯವಸ್ಥೆ, ಮೂಲಭೂತ ಸೌಲಭ್ಯಗಳನ್ನು ಕೊಟ್ಟಾಗ ಮಾತ್ರ ಜನರು ಅಭಿವೃದ್ಧಿ ಆಗ್ತಾರೆ. ಈಗಾಗಲೇ ಎರಡನೇ ಬೆಳೆಗೆ ನೀರಿಲ್ಲ ಸರ್. ಗೇಟ್ ಕೂಡಿಸುವ ಹೆಸರಿನಲ್ಲಿ ತುಂಗಭದ್ರಾ ಡ್ಯಾಮ್ಗೆ ಇವತ್ತು ಈ ಬೆಳೆಗೆ ನೀರೇ ಇಲ್ಲ. ಇವತ್ತು ರೈತರನ್ನ ಅವಲಂಬಿಸುವಂತ ಸಿನ್ನೂರು, ರೈತರು ಬೆಳೆದ್ರೆ ಮಾಲ್ ತಂದ್ರೆ ಸಿನ್ನೂರು ಚಂದ ಇರ್ತದ. ಇವತ್ತು ಸಿನ್ನೂರೆಲ್ಲ ಬಣ ಬಣ ಅಂತಾರ. ಈ ವರ್ಷ ನಿಮ್ ಗುಳೆ ಹೋಗಿ ಚೆಲುವಾಗಿದೆ. ರೈತರಿಗೆ ಯಾವ್ದು ಪರ್ಯಾಯ ಜೋಳ ಕೇಂದ್ರ ಇವತ್ತು ಖರೀದಿ ಮಾಡೋದು ಬಂದಾಗಿದೆ, ಬಂದ್ ಮಾಡಿದ್ದಾರೆ. ಅದು ಗಂಭೀರ ಸಮಸ್ಯೆ ನಮ್ಮ ತಾಲೂಕನ್ನ ಎದುರಿಸ್ತಾ ಇದೀವಿ. ಕೂಡಲೇ ತಾವನ್ನು ಪರಿಹರಿಸಬೇಕು. ಇನ್ನೊಂದು ಸಮಸ್ಯೆ ಪ್ರಮುಖವಾಗಿ ಈಗಾಗಲೇ.